ತೊಕ್ಕೊಟು ಚೆಂಬುಗುಡ್ಡೆ ಪಿಲಾರ್ ಪರಿಸರಡ್ ಪೊಸತ್ತಾದ ಶ್ರೀ ಸಾಯಿ ಮಂದಿರ ನಿರ್ಮಾಣ ಆವೊಂದಿತ್ತದು. ಇಂದೆತ ಪ್ರತಿಷ್ಠಾ ಕಲಶಾಭಿಷೇಕ ಅಕ್ಟೋಬರ್ ಇರತ್ಮೂಜಿ ಇರತ್ನಾಲು ಇರತ್ತೈದು ತಾರೀಕಿಗೆ ನಡಪಾಯರೆ ತಯಾರಿಲು ಆವೊಂದುಂಡು. ಇಂದಿತ ತಯಾರಿದ ಸಮಾಲೋಚನೆ ಸಭೆನು ಕಾಪಿಕಾಡ್ ಭಟ್ನಗರ ಕುದ್ಮುಲ್ ರಂಗರಾವ್ ಸಭಾಭವನಡು ಬುಧವಾರ ಬಯಗ ನಡಪಾಯರು. ತಂಕ್ಲಿನ ಕುಟುಂಬದಕ್ಲು ಐನ ತಲೆಮಾರರ್ದು ಆರಾಧನೆ ಮಲ್ತೊಂದು ಬರೊಂದಿತ್ತಿನ ಶಕ್ತಿಪೀಠ ತಂಕ ತಿಕ್ಕದಿತ್ತದು. ಈ ಶಕ್ತಿಪೀಠದ ಸ್ಥಾಪನೆ ಅವೆ ತೊಟ್ಟಿಗೆ ಶ್ರೀ ಸಾಯಿ ಮಂದಿರದ ನಿರ್ಮಾಣ ಯೋಜನೆ ಪಾಡೊಂದು ತೊಕ್ಕೊಟು ಚೆಂಬುಗುಡ್ಡೆ ಪಿಲಾರ್ ಪರಿಸರಡ್ ಮಂದಿರ ನಿರ್ಮಾಣ ಕಾರ್ಯಕ್ರಮ ಸ್ವಲ್ಪ ಶೇಕಡ ಮುಗಿದಂಡು. ನನ್ನ ಒಂತ ಬೇಲೆಲು ಆಯರ ಉಂಡು. ಒಂಜಿ ತಿಂಗೊಲ್ದ ಉಲಾಯಿ ಬೇಲೆಲೆನ್ ಮುಗಿಪಾದ್ ಅಕ್ಟೋಬರ್ ಇರತ್ಮೂಜಿ ಇರತ್ನಾಲು ಇರತ್ತೈದು ತಾರೀಕಿಗೆ ಪ್ರತಿಷ್ಠಾ ವಿಧಿಕ್ಲೆ ನಡಪಾದ್ ಕಲಶಾಭಿಷೇಕಲು ಆದ್ ಮಂದಿರ ಲೋಕಾರ್ಪಣೆ ಆಯರೆ ಉಂಡು. ಇಂದಕ್ಕೆ ಜನ ಬೆಂಬಲ ಬೋರ್ಡು ಸಮಿತಿದ ಸಹಕಾರ ಬೋರ್ಡು ಪಣದು ಮಂದಿರದ ಆಡಳಿತ ಮೊಕ್ತೇಸರರು ದಿನೇಶ್ ಶರ್ಮಾ ತೆರಿಪಾಯರು.
ಶ್ರೀ ಸಾಯಿಬಾಬಾ ಮಂದಿರ ಅತಂಡ ದುಂಬುಗು ಈ ಮಂದಿರದ ಪ್ರತಿಷ್ಠಾಪನೆ ಅತನ ಆ ಪ್ರತಿಷ್ಠಾಪನೆದ ದಿನತ್ತಾನೆ ನಮ್ಮ ಮೂಜಿ ದಿನತ್ತ ಕಾರ್ಯಕ್ರಮನ ಅಂಚನೆ ವಿಶೇಷವಾದ ವಿಜೃಂಭಣೆಡು ಎಡ್ಡೆ ರೀತಿಯ ಮಲ್ಪೊಡು ಪನ್ಪುನಂಚಿತ್ತನ ಉದ್ದೇಶನ ಮಾತ ದೀಡೊಂದು ಈ ಒಂಜಿ ಇನಿ ನಮ್ಮ ಸಭೆನ ಸೇರ್ನಂಚಿತ್ತಿನ ವಿಚಾರ. ಐಟು ಮುಖ್ಯವಾದ ಒಂಜಿ ಕಾರ್ಯಕ್ರಮನ ನಮ್ಮ ಮಲ್ಪೊಡಂಡ ಒರಿಯನ ಇದು ವಾ ಕಾರ್ಯಕ್ರಮನೆಲ್ಲ ನಮಕ್ ಮಲ್ಪೆರ ಅಸಾಧ್ಯವಾದ ಉಂಡು. ಈ ಕಾಲಘಟ್ಟಡು ನಮಕ್ ಒಂಜಿ ಕಾರ್ಯಕ್ರಮ ಪೊರ್ಲುಡು ಎಡ್ಡೆ ರೀತಿ ನಡಪೋಡು ತಂಡ ನಮಕ್ ಊರುದ ಪರವೂರ್ದ ಗಣ್ಯರ್ನ ಅತನ ಮುಖ್ಯವಾದ ಸದ್ಭಕ್ತರ್ನ ಪರಿಪೂರ್ಣವಾಯಿನಂಚಿತ್ತನ ಸಹಕಾರ ಇತ್ತನಂದಿತ್ತನ ಮಾತ್ರ ಆ ಕಾರ್ಯಕ್ರಮ ಒಂಜಿ ಪೊರ್ಲುಡು ಅಂಜೆ ನಡತೊಂದು ಪೋಯರೆ ಸಾಧ್ಯತೆ ಉಂಡು. ಅಪಗಂಡ ಈ ಒಂಜಿ ಸಂದರ್ಭೋಡು ಆ ಕಾರ್ಯಕ್ರಮ ಮಲ್ತೊಂದು ಪೋಡಂಡ ನಮಕೊಂಜಿ ಸಮಿತಿದ ಒಂಜಿ ಅಗತ್ಯತೆ ಎಲ್ಲ ಆತೆ ಉಂಡು. ಅಪಗಂಡ ಆ ಸಮಿತಿನೆಲ್ಲ ಇನಿ ನಮ್ಮ ರಚನೆ ಮಲ್ಪೋಡು ಪನ್ಪುನಂಚಿತ್ತನ ಒಂಜಿ ಉದ್ದೇಶನೆಲ್ಲ ದೀಡೊಂದು ಇನಿ ನಮ್ಮ ಸಭೆ ಸೇರ್ನಂಚಿತ್ತ ನಾವು ನಮಕ್ ವಿಜ್ಞಾಪನೆಡು ತೆರಿಪಾಯರು ದಾದ ಪಂಡ ಎಂಕ್ಲೆಗ್ ಲಕ್ಷ್ಮೀನಾರಾಯಣ ಪಂಡಿತೇರು ಪಂಡದು ಎಂಕ್ಲ ಪೂರ್ವಡು ಎಂಕ್ಲ ವಂಶಸ್ಥರಾದಿತ್ತದು ಮಿಜಾರದ ಮೂಡಿಬಿದ್ರೆಡು ಮಿಜಾರು ಪನ್ಪುನಂಚಿತ್ತನ ನಾಲು ಸುತ್ತು ಪೌಳಿದ ಒಂಜಿ ಇಲ್ಲಲು ನೂದು ಮುಡಿತ ಕಂಡ ಇತ್ತಂಡು. ಅಂಚಿತ್ತನ ಸಂದರ್ಭೋಡು ಅಲ್ಪ ಆರಾಧನೆ ಮಂತೊಂದು ಬೈದಿನಾರು ಆರು ನಮ್ಮ ಸೌಪರ್ಣಿಕ ಒಂಜಿ ಅಲ್ಪ ಸುದೆಟ್ ಅಲ್ಪ ಮೀದು ಐನ ಹಿನ್ನೆಲೆ ಪನೋಡುಂದಿತ್ತಂಡ ನಮಕ್ ಕೊಡಚಾದಿರಿಡು ಆರು ಸಿದ್ಧಿ ಮಂತದು ಆರೆಗ್ ತಿಕ್ಕನಂಚಿತ್ತನ ಒಂಜಿ ಶಕ್ತಿಪೀಠ. ಆ ಶಕ್ತಿಪೀಠನ ಆಜಿ ತರೆ ತಲೆಮಾರದು ಆರಾಧನೆ ಮಂತೊಂದು ಬೈದೇರು. ಐದು ಬೊಕ್ಕ ಎಂಕ್ಲ ಅಜ್ಜೆರು ಶಿವಪ್ರಸಾದ್ ಪಂಡಿತೇರು ಪಂಡಿತು ಆರೇನೈದು ಅವು ಎಂಕ ಬತ್ತಂಡು ಯಾನಿತ್ತೈನ ಆರಾಧನೆ ಮಂತೊಂದುಲ್ಲೆ.
ಈ ವಿಚಾರ ತೆಲೆಡು ನಮಕ್ ಆರೂಢ ರಾಶಿ ಅಲ್ಪ ನಮ್ಮ ಇಲ್ಲ ಇಲ್ಲಲ್ಲಿ ದೀಡ್ನಾಗ ಆ ಆರೂಢ ರಾಶಿಡು ತೋಜಿನ ದಾದ ಪಂಡ ನೆಕ್ ವಿಶೇಷವಾದ ಮಲ್ಲ ದೇವಸ್ಥಾನ ಕಟ್ಟದು ಆರಾಧನೆ ಮಂತೊಂದು ಬರಿಯರಿ ಇತ್ಯದ ಸಮಯ ಡೀರೆಗೆ ಅಸಾಧ್ಯ. ಐಕ್ ಹೊಸತ್ತಾದ ಇಲ್ಲು ಕಟ್ಟನಾಗ ದೇವರನ ಕೋಣೆಡೆ ಐಕ್ ಒಂಜಿ ಪಂಚಲೋಹದ ಒಂಜಿ ಬಿಮ್ಮನ ಮಂತದು ಐಟ್ ಐನು ಪ್ರತಿಷ್ಠಾಪನೆ ಮಂತೊಂದು ಬಲೆ. ಅಂಚನೆ ಎಂಕ್ಲ ಪೊಪ್ಪ ಆರಾಧನೆ ಮಂತೊಂದು ಬತ್ತನಂಚಿತ್ತನ ಸಾಯಿಬಾಬನ ಮೂರ್ತಿ ಅವು ಶಿರಿಡಿದು ಕೊಂಡತ್ತಿದ್ದ ಆರ ಆರಾಧನೆ ಮಂತೊಂದು ಇತ್ತೇರು. ಇತ್ತೆ ಆರಿಗೆ ಹುಷಾರಿಜ್ಜಿ, ಆರೋಗ್ಯದ ಸಮಸ್ಯೆ ಉಂಡು, ಆರಿಗೆ ಆರಾಧನೆ ಮನ್ಪೇರೆ ಅಸಾಧ್ಯವಾದ ಉಂಡು. ಅಂಚನೆ ಎಂಕ್ಲೆಲ ಪೌರೋಹಿತ್ಯ ಜ್ಯೋತಿಷ್ಯ ಮಂತೊಂದು ಇಪ್ಪುನ ಇದು ಐನು ಯಾನು ಜವಾಬ್ದಾರಿ ಇದೆ ತಂದು ಇತ್ತೆ ಯಾನು ಆರಾಧನೆ ಮಂತೊಂದು ಬತ್ತೆ ಈಗ ನಲ್ಪ ವರ್ಷದ ಇಂಚೆ ಐನು ಆರಾಧನೆ ಮಂತೊಂದು ಯಾನು ಅಂಚದು ಪ್ರಶ್ನೆಡು ತೋಜಿನ ಪ್ರಕಾರವಾದಿಲ್ಲ. ಅಂಚನೆ ಈ ದೇವಿನ ನಮಕ್ ಅಲ್ಪ ಪ್ರಕಟ ಆಪುನು ವರ್ಷಗೊರ ಎಂಕ್ಲೆನ ವಿಶೇಷವಾದ ಎಂಕ್ಲೆನ ಮೂಲ ಇಲ್ಲಲ್ಲಿ ಉಪ್ಪಿನಂಗಡಿಡು ರಡ್ಡು ದಿನದ ಪೂಜೆ ಉಂಡು. ಒಂಜಿ ದಿನತ್ತ ದೇವಿನ ಪೂಜೆ, ರಡ್ಡನೇದಾದ ದೈವಲೆಗ್ ಪೂಜೆ. ಆ ದೇವಿನ ಪೂಜೆಡು ದೇವಿನ ದರ್ಶನ ಉಂಡು ಅಲ್ಪ. ಊರುದ ಪರ ಊರುದಕ್ಲು ಮಾತ ಸೇರು ಸೇರುವೇರು, ಅನ್ನದಾನ ಮಾತ ಉಂಡು. ಅಂಚದು ರಡ್ಡು ದಿನದ ಕಾರ್ಯಕ್ರಮ ಆವೊಂದು ಇಪ್ಪುಂಡು ಅಲ್ಪ. ಅಂಚನೆ ಎಲ್ಲಂಜಿ ನವರಾತ್ರಿದ ಪ್ರಥಮ ಶುಕ್ರವಾರ ಈ ಕಾರ್ಯಕ್ರಮ ಮಾತ ಅಲ್ಪ ಆಪುಂಡು. ಅಂಚದ ಆ ದೇವಿನ ಸಾನ್ನಿಧ್ಯನ ಈ ವಿಗ್ರಹ ಮಂತದ್ದು ಪ್ರತಿಷ್ಠಾಪನೆ ಮಲ್ಪುನ ಲೆಕ್ಕನೆ ಈ ಸಾಯಿಬಾಬಾಗ್ ಒಂಜಿ ಪ್ರತ್ಯೇಕವಾನಂಚಿತ್ರ ಮಂದಿರನ್ನು ಮಂತದು ಮಾತ ಸದ್ಭಕ್ತರನ್ನು ಸೇರ್ಸ ಒಂದು ಮಂದಿರ ಮಂತದು ಪ್ರತಿಷ್ಠಾಪನೆ ಮಂತೊಂದು ಬರುಡು ಪನ್ಪುನಂಚಿತ್ರವು ಅಭಯದ ನುಡಿ ದೇ ದೇವಿನ ಅಭಯದ ನುಡಿಲ ಅಂಚನೆ ತಿಕ್ಕನು. ಅಂಚನೆ ಎಂಕ್ಲ ಆರೂಢ ರಾಶಿಡು ಪ್ರಶ್ನೆ ಚಿಂತನೆ ಮಲ್ಪುನಾಗ ಆರೂಢ ರಾಶಿಡಲ ಇಂಚನೆ ಮಂತೊಂದು ಪೋಂಡ ಎಡ್ಡೆ ಸೂಕ್ತ ಅಂಚನೆ ಐಟ್ ಮಾತೆರೆಗ್ಲ ಎಡ್ಡೆ ಪನ್ಪುನಂಚಿತ್ರ ವಿಚಾರ ಎಲ್ಲ ತೆರಿದು ಬತ್ತಂಡು. ಆ ಪ್ರಕಾರವಾದ ನಮ್ಮ ನನಧಿಮಿತ್ ಐಕ್ ಬೋರ್ಡಾಯನಂಚಿತ್ರ ವ್ಯವಸ್ಥೆಯನ್ನು ಮಲ್ತೊಂದು ಪೋನಾಗ ಐನ ಕಟ್ಟಡ ನಿರ್ಮಾಣನ ಯಾನು ಒರಿಯೇ ಇಡೆ ಮುಟ್ಟ ಮಲ್ತೊಂದು ಬತ್ತೆ. ಸಾಧಾರಣ ಒಂಜಿ ಮುಕ್ಕಾಲು ವಾಸಿ ಐನ ಬೇಲೆ ಮಾತ ಆತಂಡು. ಇತ್ತ ನಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಕ್ಟೋಬರ್ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ತಾರೀಕು ದಾನಿ ನಮ್ಮ ಈ ಕಾರ್ಯಕ್ರಮ ಮಲ್ಪುನೆ ಪಂಡದು ಐಕ್ ನಮ್ಮ ದಿನಲ ನಿಗದಿ ಆತಂದು. ಐಕ್ ಬೋರ್ಡ್ ಅಂಚದ ಎನ್ನ ಅರ್ಚಕ ವೃಂದದಕಲು ಏರುಲ್ಲೆ ರಕ್ಲೆಗ್ ಮಾತ ಎನ್ನ ತೆರಿಪಾದೆ. ಅಂಚನೆ ಐನ ಒಟ್ಟಿಗೆ ಎಂಕ್ಲ ಇಲ್ಲೊಕ್ಕೆಲ್ಲ ಉಂಡು. ಅಂಚನೆ ಇಲ್ಲೊಕ್ಕೆಲ್ಲ ಕಾಕಜಿನ ನಮ್ಮ ಕೊರೊಂದು ಬೈದ. ಅಂಚನೆ ಈ ಮಂದಿರದ ಉದ್ಘಾಟನೆಲ್ಲ ಪ್ರತಿಷ್ಠೆಲ್ಲ ಬಾಬನಲ್ಲ ಆನಿಯೇ ನಮ್ಮ ಮಲ್ಪುಗ ಪನ್ಪುನಂಚಿತ್ರ ನಮ್ಮ ನಿರ್ಧಾರ ಮಂತದಂಡು. ಐಕ್ ಪೂರಕವಾದ ನಮಕ್ ಮುಖ್ಯವಾದ ಒವ್ವೇ ಒಂಜಿ ಗುಡಿ ಗೋಪುರ ಮಂದಿರ ದೇವಸ್ಥಾನ ಕಟ್ಟೋಡು ಒಂದಿತ್ತಂಡ ನಮಕ್ ನಮ್ಮ ಅಲ್ಪದ ನೆರೆಕರೆ ಸುತ್ತಮುತ್ತ ಅತಂಡ ನಮಕ್ ಊರ್ದ ಪರ ಊರ್ದ ಸದ್ಭಕ್ತನ ಸಹಾಯ ಸಹಕಾರ ಇಜ್ಜಂದೆ ನಮಕ್ ಓಲ ಮಲ್ತೊಂದು ಪೋಯರೆ ಸಾಧ್ಯತೆ ಇಜ್ಜಿ. ಹೊರ ಮ ಪ್ರತಿಷ್ಠೆ ವಿಜೃಂಭಣೆ ಮಲ್ತನ ಪ್ರಯೋಜನ ಇಜ್ಜಿ. ಐದು ಬೊಕ್ಕದ ನಮ್ಮ ದಾದ ಕಾರ್ಯಕ್ರಮ ಉಂಡು ಅವುಲ ಪೊರ್ಲುಡು ಎಡ್ಡೆ ರೀತಿ ನಡತೊಂದು ಬರು ಬರೋಡು ಪನ್ಪುನಂಚಿತ್ರನ ಉದ್ದೇಶನ ದೀಡೊಂದು ಕೊಂಜಿ ಪೊರ್ಲುದ ಎಡ್ಡೆ ರೀತಿದ ಸಮಿತಿನ ನಮ್ಮ ರಚನೆ ಮಲ್ಪುಗ ಈ ಜವಾಬ್ದಾರಿನ ನನ್ನ ಸಮಿತಿದ ಮೂಲಕವಾದ ಮಲ್ತೊಂದು ಪೋಯಿ ಪನ್ಪುನಂಚಿತ್ರನ ಉದ್ದೇಶಡ್ ನಿಕ್ಲೇನ್ ಮಾತ್ರ ಇನಿ ಮಾತೆರೆನೆಲ್ಲ ಲೆತ್ತದಿನೆ. ಐಟ್ ನಮ್ಮ ಮಸ್ತ್ ಜನ ಎತ್ತದ ಕೆಲವೇರಿಗಿನಿ ಅನಾನುಕೂಲ ಬೈದು ಜೇರು ಬತ್ತನಂಚಿತನ ನಿಖಿಲಿನ ಒಟ್ಟಿಗೆ ಈ ವಿಚಾರದ ಬಗ್ಗೆ ನಮ್ಮ ಚಿಂತನೆ ಮಂತದು ನನ್ನದು ದುಂಬು ನಮ್ಮ ಎಂಚ ಮಂತೊಂದು ಪೋಪನೆ. ಇತ್ತೆ ಕಾರ್ಯಕ್ರಮಕ್ಕೆ ದಿನ ನಿಗದಿ ಆತಂದು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇರುವತ್ನಾ ಇಪ್ಪತ್ನಾಲ್ಕು ತಾರೀಕಿಗೆ ಪ್ರತಿಷ್ಠೆ ನಮ್ಮ ಸಾಯಿಬಾಬೆಯರ್ನ ಪ್ರತಿಷ್ಠೆ. ಈ ಒಂಜಿ ತಿಂಗಳದ ಸಮಯ ಇಪ್ಪುನೆ ನಮಕ್ ಜಾಸ್ತಿ ಸಮಯ ಇಜ್ಜಿ. ಅಂಡ ಕಟ್ಟಡದ ನೆಕ್ ಕೆಲಸ ಕಾರ್ಯ ಅವು ಆಪುಂಡವು ಐಕದಾಲ ಈತ ಮೂರ್ತಿಲ ಸಾಯಿಬಾಬೆಯರ್ನ ಮೂರ್ತಿಲ ನಮಕ್ ಬೆಂಗಳೂರ್ದ ಒಂಜಿ ಶ್ರೀನಿವಾಸ್ ಭಟ್ರು ಪಂಡದು ನಮ್ಮ ಆತ್ಮೀಯರು ಆರು ಕೊರ್ಪೇರ ಐನ ಮೂರ್ತಿ. ಓಕೆ ಬೇತೆ ಕೆಲಸ ಕಾರ್ಯ ಎಲ್ಲ ನಮಕ್ ಆಪುಂಡು. ಅವು ಸಾಧಾರಣ ಇಪ್ಪತ್ತು ಪರ್ಸೆಂಟ್ ಉಂಡು, ಎಂಬತ್ತು ಪರ್ಸೆಂಟ್ ಆತನು. ನಮಕ್ ಈ ಕಾರ್ಯಕ್ರಮ ಮಾತ್ರ ಪೊರ್ಲು ಎಡ್ಡೆ ರೀತಿ ಆವಡು. ಐಕೊಂಜಿ ಹೊರೆ ಕಾಣಿಕೆ ಪತ್ತೊಂದು ಬರ್ಪುನಂಚಿತ್ತು ನಾವು ಐಟ್ ದಾದ ಪಂಡ ಚೆಂಡೆ ಭಜನಾ ಸಂಕೀರ್ತನೆದ ಒಟ್ಟಿಗೆ ಕುಣಿತ ಭಜನೆದ ಒಟ್ಟಿಗೆ ನಮ್ಮ ಬೊಕ್ಕ ಕಲಶ ಪತ್ತೊಂದು ನಮ್ಮ ಸುವಾಸಿನಿ ನಕಲು ಕಲಶ ಪತ್ತೊಂದು ಬರ್ಪುನಂಚಿತ್ತು ನಾವು. ಐದು ಬೊಕ್ಕ ಉಗ್ರಾಣ ಮುಹೂರ್ತ ಮುಹೂರ್ತ ಮಲ್ಪುನಂಚಿತ್ತು ನಾವು. ಐದು ಬೊಕ್ಕ ಬೇತೆ ಮಾತ ಕಾರ್ಯಕ್ರಮ ನಮ್ಮ ಮಲ್ತೊಂದು ಪೋಪುನಂಚಿತ್ರ ಉದ್ದೇಶ. ಈ ಮೂಜಿ ದಿನದ ಕಾರ್ಯಕ್ರಮ ನಮ್ಗೆ ಇಪ್ಪತ್ತ್ಮೂರು ತಾರೀಕಿಗೆ ಕಾಂಡೆ ಉಗ್ರಾಣ ಮುಹೂರ್ತ ಮಲ್ತಂಡ ಐದು ಬೊಕ್ಕ ಅಲ್ಪ ಪುಣ್ಯಾರ್ಚನೆ, ಸ್ವಸ್ತಿ ಪುಣ್ಯಾಹ, ಗಣಪತಿ ಹೋಮ ಮಾತ ಉಂಡು. ಬೊಕ್ಕ ಉಗ್ರಾಣ ಮುಹೂರ್ತಕ್ಕೆ ಒಂಜಿ ನಮ್ಮ ಅತಿಥಿ ನಕ್ಲೇನ ಲೆತ್ತದ ಉದ್ಘಾಟನೆ ಉಂಡು. ಬೊಕ್ಕ ಬಯ್ಯಡು ನಮಕ್ ಆಲಯ ಪರಿಗ್ರಹ, ವಾಸ್ತು ಪೂಜೆ, ವಾಸ್ತು ಹೋಮ, ಸುದರ್ಶನ ಪೂಜೆ, ಸುದರ್ಶನ ಹೋಮ, ಬೊಕ್ಕ ರಾಕ್ಷೋಗ್ನ ಹೋಮ, ಬೊಕ್ಕ ಬಿಂಬಾದಿವಾಸ ಒಂದು ಮಾತ ಇರುವತ್ಮೂಜಿನೇ ತಾರೀಕಿಗೆ ಬಯ್ಯಾಡು ಕಾರ್ಯಕ್ರಮ ಉಂಡು. ಇರುವತ್ನಾಲ್ಕು ತಾರೀಕಿಗೆ ಪಿರ ಗಣಪತಿ ಹೋಮ ಇಲ್ಲಲ್ಲಿ ಲಾಪುಂಡು, ಮಂದಿರಡು ಲಾಪುಂಡು. ಐದು ಬೊಕ್ಕ ನಮಕ್ ಇಲ್ಲೊಕ್ಕೆಲ್ದ ಎಂಟು ಗಂಟೆ ನಾಲ್ಕು ನಿಮಿಷಗೆ ಇಲ್ಲೊಕ್ಕೆಲ್ದ ಸಮಯ, ಎಂಟು ಗಂಟೆ ನಲ್ವತ್ತೈದು ನಿಮಿಷಗೆ ನಮಕ್ ಸಾಯಿಬಾಬೆಯರ್ನ ಪ್ರತಿಷ್ಠೆದ ಸಮಯ. ಪ್ರತಿಷ್ಠೆ ಆದ ಬೊಕ್ಕ ಕಲಶಾಭಿಷೇಕ ಉಂಡು. ನೂತನ್ಮ ಕಲಶಾಭಿಷೇಕ ಮನ್ಪುನೆಂದು ನಮ್ಮ ನಿರ್ಧಾರ ಮಂತದ. ಆ ಪ್ರಕಾರವಾದ ಕಲಶಾಭಿಷೇಕ ಆದ ಅಲ್ಪ ಭಜನಾ ಸಂಕೀರ್ತನೆ ಪ್ರಾರಂಭ ಆಪುಂಡು. ಮಧ್ಯಾಹ್ನ ಮಹಾಪೂಜೆ ಆಪುಂಡು, ಪದ್ರಾಡು ಗಂಟೆಗೆ ಮಹಾಪೂಜೆ. ಐದು ಬೊಕ್ಕ ಅನ್ನದಾನ ಸೇವೆ, ಅನ್ನ ಸಂತರ್ಪಣೆ. ಬಯ್ಯದ ಪೊರ್ತುಡುಲ ನಮಕ್ ದುರ್ಗಾ ನಮಸ್ಕಾರ ಸೇವೆ ಉಂಡು. ಐದು ಬೊಕ್ಕ ದುರ್ಗಾ ನಮಸ್ಕಾರ ಸೇವೆದ ಒಟ್ಟಿಗೆ ಭಜನಾ ಸಂಕೀರ್ತನೆ ಆಪುಂಡು. ಆನಿದ ಕಾರ್ಯಕ್ರಮ ಆತು ನಮಕ್ ಇರುವತ್ನಾಲ್ಕು ಮಲ್ಪುನಂಚಿತ್ತು ನಾವು. ಇರುವತ್ತೈದಕ್ಕೆ ನಮಕ್ ಗಣಪತಿ ಹೋಮ ಮಲ್ಪುಂಡು, ಗುರು ಪ್ರಾರ್ಥನೆ ಆಪುಂಡು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾತೆಲ್ಲ ಸೇರೊಂದು ಒಟ್ಟಿಗೆ. ನಮ್ಮ ನೆಟ್ಟು ದಾದ ಪಂಡನ ನಮಕ್ ಜಾತಿ ದ ಬಗ್ಗೆ ಒಂದು ಇಜ್ಜಿ, ಮಾತೆಲ್ಲ ನಮ್ಮ ಒಟ್ಟಿಗೆ ಸೇರೊಂದು ಆ ಜಾತಿ ಈ ಜಾತಿ ಅಂಚಿತ್ರ ಪನ್ಪುನಂಚಿತ್ರ ಭೇದ ಭಾವ ದಾಲ ಇಜ್ಜಿ, ನಮ್ಮ ಮಾತೆಲ್ಲ ಒಂದೇ ಜಾತಿ. ಅಪಗಂಡ ನಮ್ಮ ಮಾತೆಲ್ಲ ಒಟ್ಟು ಸೇರಿದು ವಿಷ್ಣು ಸಹಸ್ರನಾಮ ಪಾರಾಯಣ ಮಲ್ಪುನ. ನಮ್ಮ ನೆಟ್ ಕೋಟಿ ಜಪ್ಪ ಯಜ್ಞಡ್ ಲಾಸ್ಟ್ ಟೈಮ್ ಸೋಮೇಶ್ವರಡ್ ನಮ್ಮ ಮಾತೆರ್ಲ ಎಂಚ ಸೇರೊಂದು ಅಲ್ಪ ಒಟ್ಟಿಗೆ ಎಡ್ಡೆ ರೀತಿಡ್ ಒಂಜಿ ಆ ಕಾರ್ಯಕ್ರಮ ಆತನ ತುಲೆ ಮಾತೆರ್ಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಲ್ತಿದ್ದೇರು. ಅವೇ ರೀತಿಡ್ ಬತ್ತನಕ್ಲು ಮಾತೆರ್ಲ ಸೇರೊಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಲ್ಪುನಂಚಿತ್ತು ನಾವು. ಐನ ಒಟ್ಟಿಗೆ ಲಕ್ಷ ತುಳಸಿ ಅರ್ಚನೆ ಐಟು ಪ್ರತಿ ವರಿಯಾಗಲ ನಮ್ಮ ತುಳಸಿ ಕೊಡ್ದು ಅಂಜಲ್ಪ ಏರು ಮಾತ ಬರ್ಪೇರು ಅಲ್ಪ ಸಾಧ್ಯತೆ ಉಂಡು. ತುಳಸಿ ಕೊಡ್ದು ಅರ್ಚನೆ ಬಾಬಾಗ ಬಾಬನ ಪಾದಗ ನೇರವಾದ ತುಳಸಿ ಅರ್ಚನೆ ಮಲ್ಪುನಂಚಿತ್ತನ ಅವಕಾಶ ಪ್ರತಿ ವರಿಯಾಗಲ ಉಂಡು. ಇಂಚಿತ್ತನ ಕಾರ್ಯಕ್ರಮ ಮಲ್ಪುನ ಬಯ್ಯಡು ನಮ್ಮ ಸಭಾ ಕಾರ್ಯಕ್ರಮ ಮಲ್ಪುನು ಐಕ್ ನಮಕ್ ಏರು ಮಾತ ನಮ್ಮ ಈತ ನಿರ್ಧಾರ ಮಲ್ಪುವ ಆಕ್ಲೇನು ಗಣ್ಯರೇನೆಲೆತ್ತದು ಸಭಾ ಕಾರ್ಯಕ್ರಮದ ಒಟ್ಟಿಗೆ ಒಂಜಿ ಐನ್ ಜನಕ್ಕೆ ಸನ್ಮಾನ ಮಲ್ಪುನಂಚಿತನ ಕಾರ್ಯಕ್ರಮನ ನಮ್ಮ ದೀಡೊಂದ. ಈತ ಮಾತ ನಮ್ಮ ಮಲ್ಪುನಂಚಿತನ ಕಾರ್ಯಕ್ರಮಕ್ಕೆ ನಮಕ್ ನಿಖಿಲನ ಮಾತಿರ್ನಲ್ಲ ಪೂರ್ಣವಾನಂಚಿತನ ಸಹಕಾರ ಬೋರ್ಡು. ಅಂಚನೆ ಈತ ಜನ ನಮಕ್ ಖಂಡಿತವಾದ ಯಾವುಜಿ ಒಂದು ಬಾರಿ ಈತ ನಮಕ್ ಸಂಖ್ಯೆ ಕಡಿಮೆ ಉಂಡು. ಈ ಸಂಖ್ಯೆಯನ್ನು ನಮ್ಮ ಐನಾತ್ ನನ್ನ ಸದ್ಭಕ್ತರನ್ನು ಸೇರ್ಸ ಒಂದು ಅಂಜಲ್ಮ ಮಲ್ಲ ರೀತಿಡ್ ನನ್ನೋರ ನಮ್ಮ ಸಭೆನ ಲೆಪ್ಪುಗ ಈತ ನಮಕ್ ನೆಕ್ಕು ಒಂಜಿ ಎಲ್ಲಿಯ ಸಮಿತಿದ ರಚನೆ ನಮ್ಮ ಮಲ್ಪುಗ. ಆ ಸಮಿತಿಗೆ ಈತ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಮಾತ ಗೊತ್ತಿತ್ತು ನಾವು ನಿಕ್ಲೆಗ್ ಮಾತ ಅನುಭವ ಉಂಡು. ಐಕ್ ಒಂಜಿ ಸಮಿತಿ ರಚನೆ ಮಲ್ಪುಗ. ಬೊಕ ನಿಕ್ಲ ನಿಕ್ಲ ದಾದಂಡಲ ಒಂಜಿ ನೆಕ್ಕು ಬೋಡೈನ ಮಾರ್ಗದರ್ಶನ ಆತನ ಸಲಹೆಯನ್ನು ನಿಕ್ಲೆ ಕೊರೋಲಿ ನಿಕ್ಲೆಗ್ ಐನು ಖಂಡಿತವಾದ ಇಂಗ್ಲ ಸ್ವೀಕಾರ ಮಲ್ಪುವ ಐನು ಕೊರ್ಲೆ. ಬೊಕ್ಕ ಈ ರೀತಿ ಮಲ್ಪುನಂಚಿತನ ಕಾರ್ಯಕ್ರಮಕ್ಕೆ ನಿಕ್ಲೆನ ಮಾತೆರ್ನಲ್ಲ ಸಹಕಾರನ್ನು ಕೋರೊಂದು ನನ್ನ ನಿಮಿತ್ತ ಆಪುನಂಚಿತನ ಕಾರ್ಯನು ನಮ್ಮ ಒಟ್ಟಿಗೆ ಮಾತೆರ್ಲ ಸೇರೊಂದು ಪೊರ್ಲು ಮಲ್ತೊಂದು ಬರ್ಕ ಪಂಡದು ಯಾನು ರಡ್ಡು ಪಾತೆರನ್ನು ಪಂಡೊಂದು ಬತ್ತನಂಚಿತನ ನಿಕ್ಲೆಗೆ ನನ್ನೋರ ಯಾನು ಅಂಜಲ್ಪ ಆ ವಂದನೆಯನ್ನು ಸಲ್ಲಿಸೊಂದು ಎನ್ನ ರಡ್ಡು ಪಾತೆರನ್ನು ಮುಗಿಪುವೆ.
ಪಿಲಾರ್ ಪರಿಸರಡ್ ದಿನೇಶ್ ಶರ್ಮರೆನ ಮುತಾಲಿಕೆಡ್ ಮಂದಿರ ನಿರ್ಮಾಣ ಆವೊಂದು ಬೈತಂಡು. ಇನ್ನತ ಮೂಜಿ ದಿನದ ಪ್ರತಿಷ್ಠಾ ಕಲಶಾಭಿಷೇಕ ಕಾರ್ಯಕ್ರಮ ವೈದಿಕ ವಿಧಿಕ್ಲೆಡ್ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಡ್ ಪೊರ್ಲುಡೆ ನಡಪೊಡು. ಇನ್ನತ ಬಗೆಟ್ ಯೋಚನೆಲು ಆವಡು. ಮಾತೆರ್ಲ ಒಟ್ಟು ಸೇರ್ದು ಕಾರ್ಯಕ್ರಮ ಪೊರ್ಲುಡೆ ಆಪಿಲಕ ಆವಡು ಪಂಡದು PosaKural ನಿರ್ದೇಶಕಿಯರು ವಿದ್ಯಾಧರ್ ಶೆಟ್ರು ತೆರಿಪಾಯರು.
ಸೇರ್ದಿಂಚಿ ಆತ್ಮೀಯ ಬಂಧುಲೆ, ಒಂಜಿ ಪೊರ್ಲುದ ಸಾಯಿ ಮಂದಿರ ನಿರ್ಮಾಣ ಹಂತೋಡು ಮುಕ್ತಾಯದ ಹಂತಕ್ಕೆ ಬೈದಿನ ಇನ್ನು ಪೋರಿ ಪೊರ್ಲುಡೆ ನಮ್ಮ ಐತ ಆಡಳಿತ ಮುಕ್ತೇಸರು ದಿನೇಶ್ ಶರ್ಮಾ ವಿವರ ಕೊರಿಯರು. ಒಂಜಿ ಮಂದಿರ ನಿರ್ಮಾಣ ಆಪುನಿ, ಶಕ್ತಿಪೀಠದ ಒಂಜಿ ಸ್ಥಾಪನೆ ಆಪುನಿ, ಐತ ಪ್ರತಿಷ್ಠಾ ವಿಧಿಕುಲು ಕಲಶಾಭಿಷೇಕಲು ನಡಪುನಿ ನೆತ್ತ ಮಾತ ವಿವರ ಕೊರಿಯರ್. ಮೂಜಿ ದಿನದ ಕಾರ್ಯಕ್ರಮ ಅಕ್ಟೋಬರ್ ಇರುವತ್ತ ಮೂಜಿ ತಾರೀಕಿಗೆ ಶುರು ಆಂಡ ಅವು ಕಾಂಡ ಉಗ್ರಾಣ ಮುಹೂರ್ತದ್ದು ಶುರು ಆಪುಡು, ಮಣದಾನಿ ಪ್ರತಿಷ್ಠಾ ವಿಧಿಕುಲು ನಡಪುಡು, ಐತ ಮಣದಾನಿ ಬೇತೆ ಬೇತೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪುಡು. ಮೂಜಿ ದಿನದ ಕಾರ್ಯಕ್ರಮ ಆಯೋಜನೆ ಆತರು. ಐಕೊಂಜಿ ಸಮಿತಿ ರಚನೆ ಆವಡು ಬೊಕ ಆ ಕಾರ್ಯಕ್ರಮ ಪೊರ್ಲಾವಡು ಪನ್ಪುನ ಉದ್ದೇಶಡು ಮಾತೆರೆಲ್ಲ ಇದ್ದೇರು. ಬಹುಶಃ ಐತ ವಿವರಣೆ ಕೊರ್ರ ಬೋಡಿತಿನಾರು ಒಂಜಿ ದಾದನಾರ ಅರಿವನಕಾರಡು ಬಾಕಿ ಆತೇರು. ಆಂಡಲ ನಮ್ಮನ್ನು ಮಾತೆಲ್ಲ ಲೈದಿನ ಉದ್ದೇಶದ ಹಿನ್ನೆಲೆ ಎಂಚ ಪಂಡ ಒವ್ವೇ ಒಂಜಿ ಕ್ಷೇತ್ರ ನಿರ್ಮಾಣ ಆನಾಗ ಅವಳು ಕ್ಷೇತ್ರ ನಿರ್ಮಾಣ ಬಹುಶಃ ಮುಕ್ಕಾಲು ಬಾಸಿ ಆತನ ನನ್ನ ಎಲ್ಲಂಜಿಗೆ ಮುಗಿಯುಂಡು ಒರಿಯೇ ಪೂರ ಬೇಲೆಯನ್ನು ಮಂತದೇರು. ಅವು ಒವ್ವೇ ದೇವಸ್ಥಾನ ನಿರ್ಮಾಣ ಆನಗಲ್ಲ ಇತ್ತೆ ಹೆಂಗೆ ಎನ್ನನೇ ಒಂಜಿ ಗೊತ್ತದ ಒಂಜಿ ಅನುಭವ ಪಂಡ ಒರಿಯೇ ದೇವಸ್ಥಾನ ನಿರ್ಮಾಣ ಮಂತ್ರ ಆ ದೇವಸ್ಥಾನದ ನಿರ್ಮಾಣ ಕಾರ್ಯಗಳು ದೇವೇರ್ನ ಒಪ್ಪಿಗೆ ಒಪ್ಪುಜಿಗೆ ಈಗ ಊರ್ದಕ್ಕಲು ಮಾತ್ರ ಸೇರೋಡಿಗೆ ದೇವತಾ ಕಾರ್ಯ ಪಂಡ ಪತ್ತು ಜನ ಇತ್ತದ ಮಂತ್ರನೇ ಪೊರ್ಲು ಒಂದು ಪನ್ಪಿನಿ ಅಂಚ ಇನಿ ಆ ದೇವತಾ ಕಾರ್ಯಕ್ರಮ ಪೊರ್ಲುಡೆ ಆವಡಾಣ ಮಾತೆಲ್ಲ ಸೇರೋಡು ಪನ್ಪುನ ಉದ್ದೇಶಡು ನಮ್ಮನ್ನು ಮಾತಲ್ಲೇ ಇದ್ದೇವೆ. ನಿರ್ಮಾಣ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಿನ ಅಂಶ ಪೂರ್ಣ ಒಂದು ಬೈತೇನೆ. ನನ್ನ ಆಯ್ತ ಮೂಜಿ ದಿನದ ಕಾರ್ಯಕ್ರಮ ಎಂಚ ಮನ್ಪುನಿ, ಏರು ಪೂರ ಸೇರೋಡು, ಏರೇನು ಸೇರಾವಡು, ಎಂಚ ಮನ್ಪುನಿ ಇಂದೆತ ಒಂಜಿ ಚರ್ಚೆ ಬೋಡದೆ ಸಮಿತಿ ರಚನೆಗೆ ಬೋಡದು ಮಾತೆರೆಲ್ಲ ನಮ್ಮಲ್ಲೇ ಇದ್ದೇರು. ಮೂಜಿ ದಿನದ ಕಾರ್ಯಕ್ರಮಡು ಸುರುತ ದಿನದ ಕಾಂಡದ ಉಗ್ರಾಣ ಮುಹೂರ್ತ ಬಂಡೇರು ಬಯ್ಯಡವಳು ವೈದಿಕ ವಿಧಿಗಳು ಬೇತೆ ಬೇತೆ ನಡಪಡು ಮಸ್ತ್ ವೇದಿಕ ವಿಧಿಗಳು ಉಂಟು. ದಯಪಂಡ ದುಮ್ನಾನಿದ ವೈದಿಕ ವಿಧಿಗಳಿಗೆ ಮಾತೆರೆಗಳು ಗೊತ್ತುಂಟು. ಒಂಜಿ ಕ್ಷೇತ್ರ ನಿರ್ಮಾಣನಾಗ ಆ ಕ್ಷೇತ್ರಕ್ಕೆ ಎಂಚಿನ ಪೂರ ವೈದಿಕ ವಿಧಿಗಳು ಅವಡ ಪೂರ ಆಪುಂಡು. ಆಯ್ತ ಒಟ್ಟೊಟ್ಟಿಗೆ ಅವಳು ಸಭಾ ಕಾರ್ಯಕ್ರಮನ ಸಾಂಸ್ಕೃತಿಕ ಕಾರ್ಯಕ್ರಮನ ಇಂಚನ ಮಾತು ಅಟ್ಟಣೆ ಮನ್ಪಡಾಪುಂಡು. ವೈದಿಕ ಕಾರ್ಯಕ್ರಮ ನಂಗೆ ದಾಲ ಬೇಲೆ ಪೂಜೆ ಐನು ಪೂರ ವೈದಿಕರು ಅಕ್ಲು ಅಕ್ಲು ಬೋಡಿ ತಿನ್ನಿನ ಅಕುಲು ಅಕುಲು ಮಂತೊನುವೆರು. ಆಂಡ ಸಾಂಸ್ಕೃತಿಕ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಬತ್ತಿಂಚಿ ಬಿನ್ನೆರೇನು ಪೂರ ಸ್ವಾಗತ ಮನ್ಪುನಂಚಿನ ಕಾರ್ಯಕ್ರಮ ಅಕ್ಲೆಗೆ ಬೋಡು ಬೋಡಿತಿನ ಫಲಾಹಾರ ಒಣಸ್ತ ವ್ಯವಸ್ಥೆ ಇಂಚಿತಿನ ಕಾರ್ಯಕ್ರಮಗಳು ಮಾತ ಜನಕುಲು ಬೋಡು ಜನಕುಲ್ನ ಸೇವೆ ಬೋಡು ಐಕ್ ಮಾತ ನಮ್ಮನ್ನು ಪೂರ ಸೇರೋಡು ಪನ್ಪುನ ಒಂಜಿ ಉದ್ದೇಶಡು. ಆರ ಎಕಡೆ ಬಂಡ್ಲೆಕನ ಈತ ಜನ ಖಂಡಿತವಾದ್ಲೆ ಯಾವುಜಿ ಆಂಡ ನನ್ನ ದುಂಬುದ ಒಂಜಿ ಸಮಾಲೋಚನೆ ಸಭೆ ನಡಪಾದು ಐಟ ನಮ್ಮ ಮಸ್ತ್ ಜನ ಸೇರಾದು ಊರ್ದ ಕೈತಲ್ದಕ್ಕಲು ಇಂಚಿತ್ತಿನ ಧಾರ್ಮಿಕ ಕಾರ್ಯಕ್ರಮಡು ಅವಕ ಸೇವೆ ಮನ್ಪರೆ ಆಸಕ್ತಿ ಇತ್ತಿನಕ್ಲೇನು ಮಸ್ತ್ ಜನ ಸೇರಾದು ಈ ಕಾರ್ಯಕ್ರಮ ನಮ ನನ್ನಲಾತು ಪೊರ್ಲು ಮನ್ಪುನ ಬಗ್ಗೆ ಯೋಚನೆ ಮನ್ಪುಗ. ಮೂಜಿ ದಿನದ ಕಾರ್ಯಕ್ರಮದ ಸ್ವರೂಪ ಒಂಜಿ ಇನಿ ಪಾಡಾಡು ಒಂಜಿನೇ ದಿನ ತ ಎಂಚಿನ ಧಾರ್ಮಿಕ ಸಭೆ ಸಾಂಸ್ಕೃತಿಕ ಸಭೆ ಆವಡು, ಎರಡನೇ ದಿನ ದಾದಾಪುರ ಕಾರ್ಯಕ್ರಮ ಆವಡು. ಆ ರೀತಿಯೇ ಬಂಡೇರು ಪುತ್ತೂರು ಜಗದೀಶಾಚಾರ್ಯರನ ಒಂಜಿ ಸಂಗೀತ ಕಾರ್ಯಕ್ರಮ, ಊರ್ದಕಲ್ನ ಜೋಕುಲ್ನ ಒಂಜಿ ಸ್ಥಳೀಯ ಜೋಕುಲ್ನ ಪೂರ ಸಾಂಸ್ಕೃತಿಕ ಕಾರ್ಯಕ್ರಮ ಇಂಚ ಬೇತೆ ಬೇತೆ ಕಾರ್ಯಕ್ರಮನು ಮೂಜಿ ದಿನಲ ಅಟ್ಟಣೆ ಮನ್ಪೊಲಿ. ಮೂಜಿ ದಿನ ಅಟ್ಟಣೆ ಮನ್ಪುಂಡ ಸಾಂಸ್ಕೃತಿಕ ಬೊಕ್ಕ ಸಭಾ ಕಾರ್ಯಕ್ರಮ ಅಟ್ಟಣೆ ಮನ್ಪುಂಡ ಆತ ಸುಲಭದತ್ತ. ಐಕ ಅತಿಥಿ ಗಣ್ಯರೇನು ಜೋಡಣೆ ಅವಡು ಅತಿಥಿ ಗಣ್ಯರೇನು ಜೋಡಣೆ ಅನೇಕ ಕೇವಲ ಅಕುಲು ನೆತ್ತ ವಿಷಯಡು ಮಾತ್ರ ಆತು ಅಕಲೇರ್ದೊಂಜಿ ಆತ ಸಂಗ್ರಹಾಲ ಬರೋಡಾಪುಂಡು ಕ್ಷೇತ್ರಗು. ದಯಪಂಡ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ಲಾನಗ ಒಂಜಿ ಆತ ಖರ್ಚುಲು ಉಪ್ಪುಂಡು. ಕ್ಷೇತ್ರ ನಿರ್ಮಾಣ ಒರಿಯೇ ಮಂತದೆ ಬಾಕಿದ ಖರ್ಚುಗಳು ಅಂತ ಜನಕುಲೆರ್ದು ಬರೋಡು ಮನ್ಪುಂಡು ಒಂಜಿ ಉದ್ದೇಶಡು ಆ ಮೂಜಿ ದಿನದ ಸಭಾ ಕಾರ್ಯಕ್ರಮಕ್ಕೆ ಏರೇನು ಪೂರ ಸೇರಾವಲಿ ಎಂಚಿನ ಪೂರ ಸಾಂಸ್ಕೃತಿಕ ಕಾರ್ಯಕ್ರಮ ಪಾಡೋಲಿ. ನಮ್ಮ ತರಟಿ ಕೆಲವು ಸರ್ತಿ ಮಸ್ತ್ ಮಲಮಲ್ಲ ಆಲೋಚನೆ ಉಪ್ಪುಂಡು. ಆಂಡ ನಮ್ಮ ಆಯ್ತ ಬಜೆಟನ್ನ ತೋಡಾಪುಂಡು ಒಂಜಿ ಖರ್ಚದ ಲೆಕ್ಕಾಚಾರ ಅಲ್ಲ ಮಲ್ಲ ಒಂಜಿ ಕಾರ್ಯಕ್ರಮ ಮನ್ಪರಬಹುದು ಆಯ್ತಾ ಖರ್ಚೆ ಮಲ್ಲ ಆಂಡ ಆ ಕಾರ್ಯಕ್ರಮವನ್ನು ನಂಗೆ ಅವು ದುಣ್ಣ ಆಪುಂಡು. ನಂಗೆ ಅಲ್ಪ ಅಕ್ಲೆಗ್ ಕೊರ್ದಾನಾಗ ಕ್ಷೇತ್ರಗೂ ದಾಲ ಒರಿಯೋಡು ತಾಣ ಕ್ಷೇತ್ರದ್ದು ಕೈಗಿದು ಪೂರ ಅಂದಿಲೆಕ್ಕ ಆವಡು ಆ ಖರ್ಚು ಆಯ್ತಾ ಆ ಖರ್ಚು ಬತ್ತಿನಂಚಿನ ಬಿನ್ನೆರೆಡ್ದು ಕ್ಷೇತ್ರಕ್ಕೆ ಬತ್ತಿನ ಆದಾಯಡು ಅವು ಸರಿಯಾವಡು. ಐನು ಮಸ್ತ್ ಮಲ್ಲ ದುನ್ನ ಮನ್ಪೆರಬೋದು ಕೈಡ್ದು ಬಾರ್ದು ಬೊಕ್ಕ ಅರೆಗು ಕೊರ್ರೆ ಬಂಗ ಆಪುಣ ಅಂಚಿನ ಪರಿಸ್ಥಿತಿ ಕಂತು ಬಾಡ್ರಲ್ಲ ಬಲ್ಲಿ ಐತ ಪೂರ ಲೆಕ್ಕಾಚಾರ ಮಾಡೋದು ವಾಪೂರ ಸಾಂಸ್ಕೃತಿಕ ಕಾರ್ಯಕ್ರಮ ಅನ್ಪೊಲಿ. ಪರಿಸರದ ಜೋಕುಲ ಸಾಂಸ್ಕೃತಿಕ ಕಾರ್ಯಕ್ರಮ ಮನ್ಪುಂಡ ಅವು ಸುಲಭ, ದಾಲ ಖರ್ಚಿಜ್ಜೈಕ್ ಜೋಕುಳ ಬತ್ತದ ಒಂಜಿ ಆತ ತಂಡೊಲೆಗ್ ಪಂಡ ಅಕುಲು ಬರ್ಪೇರು ಡ್ಯಾನ್ಸ್ ಮನ್ಪೇರು ಪೋಪೇರು ಅಕ್ಲೆ ಹೆಚ್ಚ ಬಣ್ಣ ನಮ್ಮೊಂಜಿ ಶಾಲ ಸ್ಮರಣಿಕೆಲ್ಲ ಕೊರೊಲಿ ಒಂಜಿ ತಂಡೋಗು. ಅಂಚನೆ ಅಂಚಿನ ಬೇತೆ ಬೇತೆ ಕಾರ್ಯಕ್ರಮ ಆಯ್ನತ್ ಕಡಿಮೆ ಖರ್ಚಿಡು ಪೊರ್ಲುದ ಕಾರ್ಯಕ್ರಮ ಆಲೋಚನೆ ಮಂತಲ ಕಾರ್ಯಕ್ರಮ ಮುದ್ದಿಂತ ಪೊರ್ಲಾಪುಡು. ನಮ್ಮ ಪೂರ ಇಟ್ಟು ಇಂಚಿನ ಸೇವೆ ಮನ್ಪೊಲಿ ಐನು ಪೂರ ಒಂಜಿ ನಿಗದಿ ಮನ್ಪೊಲಿ. ಒಂಜಿ ಸಭಾ ಕಾರ್ಯಕ್ರಮ ಉಂಡ ಸಭಾ ಕಾರ್ಯಕ್ರಮಕ್ಕೆ ಒಂಜಿ ಆತ ಜನಕುಲು ಐತ ಪಿರೋಡು ಬೋಡು ಐತ ತಯಾರಿಗೆ ಬೋಡು ಐತ ಸನ್ಮಾನ ಕಾರ್ಯಕ್ರಮ ಉಂಡಿರು ಒಂಜಿ ಐದು ಜನಕ್ಕೆ ಸನ್ಮಾನ ಅನ್ಪುಂಡ ಐಕ್ ಒಂಜಿ ಆತ ಕೆಲಸ ಉಪ್ಪುಂಡ ಐತ ಪೂರ ಪಿರೋಡು ನಮ್ಮ ಮಾತ ಸೇರ್ದು ಬೆನೋಡು ನನ್ನಾತು ಬೆನ್ಪುನಕ್ಲೇನು ಪೂರ ಸೇರಾವಡು ಕಾರ್ಯಕ್ರಮ ಪೊರ್ಲಾವಡು ಪನ್ಪುನ ಉದ್ದೇಶಡು. ಒಂಜಿ ಪುಣ್ಯ ಕಾರ್ಯಕ್ರಮ ಪ್ರತಿ ಒಂಜಿ ದೇವಸ್ಥಾನದ ಪ್ರತಿಷ್ಠಾ ಕಾರ್ಯಕ್ರಮ ಆವಡು ಒಂಜಿ ಇಲ್ಲೋಕೆಲ್ದ ಕಾರ್ಯಕ್ರಮ ಆವಡು ಅವು ಸೇರ್ನಿ ಪಂಡ ಪುಣ್ಯದ ಬೇಲೆಗೆ ಒಂಜಿ ದೇವಸ್ಥಾನ ಕಟ್ಟುಲ್ಲ ಒಂಜಿ ನೂದು ದೇವಸ್ಥಾನಕ್ಕೆ ಪೋಪುಲ್ಲ ಸಮಗೆ ಅಂಚಾದು ಅಂಚಿತಿನ ಪುಣ್ಯ ಕಾರ್ಯ ಸೇವೆ ಮನ್ಪುನಂಚಿನ ಅವಕಾಶ ನಂಗೆ ಇನ್ನು ದಿನೇಶ್ ಶರ್ಮರ್ನ ಮುಖಾಂತರ ತಿಕ್ಕೊಂದುಂಡು. ನಮ್ಮನ್ನು ಮಾತ್ರ ಲೇಯ್ದರು ನನ್ನೆಲ್ಲ ಹೆಚ್ಚು ಜನ ಲೆತ್ತದು ಪೆರು ಕೆಲವರು ಇನ್ನು ಅನಿವಾರ್ಯ ಕಾರಣ ಬರ್ರ ಅಂದಪ್ಪು. ನನ್ನ ದುಂಬದ ಕಾರ್ಯಕ್ರಮ ನನ್ನ ಒಂಜಿ ತಿಂಗಳು ಪುನಿ ಆ ದುಂಬದ ಕಾರ್ಯಕ್ರಮಕ್ಕೂ ವಾರಗೊರ ಮೀಟಿಂಗ್ ಹಾಪ್ಲೆಕ್ಕ ಅದು ಆ ವಾರಗೊರ ಮೀಟಿಂಗ್ ವಾಪೂರ ಯೋಜನೆಲ್ಲ ಆತಂಡು ಎಂಚಿನ ಪುರ ಆವಡು ಐನ ಪೂರ ಚರ್ಚೆ ಮನ್ಪುನಂಚಿನ ಅವಕಾಶ ಆವಡು ಪಂಡದು ಎಂಕು ಕೊರನ ಅವಕಾಶಗಳು ಮಾತ್ರೆಗಳ ಸೊಲ್ಮೆ ಸಂದ ಒಂದು.
ಸಾಯಿಬಾಬಾ ಸೇವಾ ಸಮಿತಿದ ಅಧ್ಯಕ್ಷರಾದ ಉದ್ಯಮಿ ಜಯಂತ್ ಕೊಂಡಾಣ, ಕಾರ್ಯದರ್ಶಿಲಾದ ಸತೀಶ್ ದೀಪಂ ಆಯ್ಕೆಯಾಯರು. ಮಹಿಳಾ ವಿಭಾಗದ ಅಧ್ಯಕ್ಷರಾದ ಪವಿತಾ ಗಟ್ಟಿ ಕಾಪಿಕಾಡ್, ಕಾರ್ಯದರ್ಶಿಯಾದ ಶಶಿಕಲಾ ಕುತ್ತಾರ್ ಆಯ್ಕೆಯಾಯರು. ಶ್ರೀಮತಿ ಆಶಾ ಗಟ್ಟಿ ಮಾಡೋರು ಬೊಕ್ಕ ಪ್ರತಿಭಾ ಸಾಲ್ಯಾನ್ ಕಾರ್ಯಕ್ರಮ ರೂಪುರೇಷದ ಬಗೆಟ್ ತೆರಿಪಾಯರು.
ಈಗಾಗಲೇ ಸಾಯಿ ಮಂದಿರದ ಬಗ್ಗೆ ಆದಷ್ಟು ನಿಮ್ಮ ಮುಂದೆ ವಿಷಯಗಳನ್ನು ಇಟ್ಟಿದ್ದಾರೆ. ನನ್ನ ಅನುಭವದ ಪ್ರಕಾರ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ಲಾಸ್ಟ್ ಒನ್ ಇಯರ್ ಬ್ಯಾಕ್ ಬಬ್ಬು ಸ್ವಾಮಿ ದೈವಸ್ಥಾನದ ಬ್ರಹ್ಮಕಲಶವನ್ನು ನಾನು ನನಗೆ ಕೈಯಲಾದಷ್ಟ ಮಟ್ಟಿಗೆ ನಾನು ಅದನ್ನು ವಿಜೃಂಭಣೆಯಿಂದ ನಾವು ಮಾಡಲು ಸಹಕರಿಸಿದ್ದೇವೆ. ನಾನೀಗ ಹೆಂಗಸರಲ್ಲಿ ವಿಜ್ಞಾಪನೆ ಮಾಡೋದು ಹೇಳಿದರೆ ಹೆಂಗಸರಿಗಾಗದ ವಿಷಯ ಯಾವುದೂ ಇಲ್ಲ. ಮೊತ್ತ ಮೊದಲು ಯಾಕೆ ಹೇಳಿದರೆ ಇಡೀ ಸಂಸಾರವನ್ನು ಜವಾಬ್ದಾರಿಯನ್ನು ಹೊತ್ತಂತಹ ಶಕ್ತಿ ಮಹಿಳೆಗೆ ಇದೆ. ಹಾಗಾಗಿ ನಿಮ್ಮಲ್ಲಿ ನಾನು first of all request ಮಾಡೋದು, ನಾವೆಲ್ಲರೂ ಒಂದಾದರೆ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬಹುದು. ಹಾಗಾಗಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್. ಮತ್ತು ಇವರು ಹೇಳಿದಾಗೆ ನಾವು ಈ ಕಾರ್ಯಕ್ರಮದ ಪ್ಯಾಂಪ್ಲೆಟ್ಸ್ ಆದ ನಂತರ ವಿವಿಧ ಸಂಘ ಸಂಸ್ಥೆಗಳಿಗೆ ಹೋಗಿ, ಮಹಿಳಾ ಮಂಡಳಿಗೆ ಹೋಗಿ ಅವರನ್ನು ಭೇಟಿಯಾಗಿ, ಅಥವಾ ಇನ್ನು ಸುಮಾರು ಇದು ಕ್ಲಬ್ಗಳಿವೆ ನಮ್ಮ ಆಸ್ಪಾಸಿನಲ್ಲಿ, ಅವರಲ್ಲಿ ಒಂದು ಹೋಗಿ ರಿಕ್ವೆಸ್ಟ್ ಮಾಡಿದರೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಯಾವುದು ಕಷ್ಟ ಆಗಲಿಕ್ಕಿಲ್ಲ. ಹಾಗೆ ತಮ್ಮಲ್ಲಿ ಅಂದರೆ ಹೇಳುದು, ನಮ್ಮಲ್ಲಿ ಎಲ್ಲರ ಕೈ ಜೋಡಿಸಿ ಈ ಕಾರ್ಯಕ್ರಮ. ನನಗೆ ಮೊತ್ತ ಮೊದಲಿಗೆ ಇವರು ಪವಿತಾ ನನ್ನ ಇದು ಮಾಡಿದ್ದು, ಈ ಗ್ರೂಪಿಗೆ ಆ್ಯಡ್ ಮಾಡಿದರು. ಆಗ ನನ್ನ ಮನಸ್ಸಿನಲ್ಲಾಯಿತು, ಲಾಸ್ಟ್ ಟೈಮ್ ಹೇಗೂ ಹೋದ ವರ್ಷ ಬಬ್ಬು ಸ್ವಾಮಿಯ ಕಾರ್ಯ ನಮಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ದೇವರು. ಅದರ ಜೊತೆಗೆ ನಾನು ಕೂಡ ಸಾಯಿಬಾಬಾನದು ಭಕ್ತೆ. ಗುರುವಾರ ನಾನು ಅವರನ್ನು ತುಂಬ ಇದು ಮಾಡಿ, ಅಂದರೆ ನನಗೀಗ ಖುಷಿಯಾಗಿದೆ ಏನಂದರೆ, ಇರಲಿ ಅವರಾದರೂ ಆ ಪುಣ್ಯ ಕೆಲಸದಲ್ಲಿ ಮಾಡಲಿಕ್ಕೆ ನನಗೆ ಸಾಯಿಬಾಬಾ ದೇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮಲ್ಲಿ ನಾನಂದರೆ ಇವತ್ತು ಹೇಳುವುದೊಂದೇ, ನನ್ನ ಕೈಯಲ್ಲಾದಷ್ಟು ಕೆಲಸ ಮಾಡ್ತೇನೆ ಅಂತ ಹೇಳಿ ನಿಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ಳುತ್ತೇನೆ.
ಸಾಯಿಬಾಬಾನ ಪನ್ನಗ ಎಂಕ್ ಸತ್ಯ ಎಂಕ್ ಒಲ್ಪ ಪಂಡ್ದು ಎಂಕ್ ವಿಷಯ ಗೊತ್ತುಜ್ಜಿ, ಆಂಡಲ ಎಂಕ್ ಸತೀಶನ್ನೇ ಪಂಡೇರು ಎಂಕ್ ಬಾರಿ ಇಷ್ಟ ಅದ ಎನ್ನ ಬಾಬಾ ಪಂಡ ಎಂಕ್ಲನ ಫ್ಯಾಮಿಲಿಡ್ ಎಂಕ್ ನಂಬುನಂಚಿನ ಒಂಜಿ ದೇವೆರಿಂದೆ ಪನೊಲಿ. ಅಂಚಾದ ಎಂಕ್ ಸತೀಶನ್ನೇ ಪನ್ನಗನೆ ಎಂಕ್ ಮಸ್ತ್ ಖುಷಿ ಆಂಡ್. ಎನ್ ಮುರಣಿ ಎಂದ ಪಂತೇರಾರು. ಅಂಚಾದ ಪುನಗ ಇತ್ತೆ ವಿದ್ಯಾಧರನೆ ಪನ್ಲಕನೆ ಅಂಚೆನೆ ಮೇರು ಶಶಿಯಕ್ಕ ಪನ್ಲಕನೆ ನಮಕ್ ಐತ ನಮ ಮಲ್ಪೊಡುಂದಾಂಡಲ ಅಂಚೆನೆ ಮಸ್ತ್ ಜನತ ನಮಕ್ ಸಪೋರ್ಟ್ ಬೋಡು. ಅಂಚೆನೆ ನಮಕ್ ಇತ್ತೆ ದೇವೇರ್ನಲ ಅಂಚೆನೆ ಒಂಜಿ ದೇವಸ್ಥಾನ ಆವೊಡುಂದಾಂಡ ಅತ್ತು ನಮಕ್ ಒವ್ವೇ ಒಂಜಿ ವಿಷಯ ಆವೊಡುಂದಾಂಡ ಐಕ್ ಜನತ ನಮಕ್ ಅವಶ್ಯಕತೆ ಜಾಸ್ತಿ. ಅವತ್ತಂದು ಇತ್ತೆ ನಮ್ಮ ಪೋಪುನಾನಲ್ಲ ಅಂಚೆನೆ ಸ್ಟಾರ್ಟಿಂಗ್ ಮಲ್ಪನಾಗಿತ್ತೆ ಪದಾಧಿಕಾರಿನಕ್ಲು ಆಯ್ಕೆ ಆದಿತ್ತನಲ್ಲ, ನೆಕ್ಸ್ಟ್ ಎನ್ನ ಒಂಜಿ ಅನುಭವದ ಪ್ರಕಾರ ಅಕುಲು ಕೊನೆ ಲಾಸ್ಟ್ ಮುಟ್ಟಲ ಐತ ಪಿರವುಡು ಇತ್ತದು ನಮ್ಮ ಮಲ್ತಿನ ಬೊಕ್ಕ ಐಕ್ ನಮಕ್ ಸಪೋರ್ಟ್ ಏಪಲ ಉಪ್ಪೋಡು ಅಕ್ಲೆನ ಅಂಚ ಇತ್ತನೇ ನಮ್ಮ ಸಪೋರ್ಟ್ ಆದ ನಮ್ಮ ಇತ್ತುಂಡ ಅರೆಗ್ಲ ಒಂಜಿ ಐತ ಕಾರ್ಯಕ್ಕೆ ಮುಂದುವರಿಸಾರ ಆಪುಂಡು. ಅಂಚೆನೆ ನಮ್ಮ ಎಡೆಡ್ಡ ಐತೆ ಗಣ್ಯರ್ನಕ್ಲು ಮತ್ತೊಲ್ಲೇರು ಕೆಲವರು ಕಾರಣಾಂತರದ ಇನಿ ಅಕ್ಲಿಗೆ ಬರಿಯರ ಆ ಒಂದು ಇಜ್ಜಿನಲ್ಲ ನಮ್ಮ ಅಕ್ಲೆನ ಫಾಲೋಅಪ್ ಮಲ್ತೊಂದು ಪೋಡು ಫಾಲೋಅಪ್ ಮಲ್ತೊಂದು ಅಕ್ಲಿಗೆ ಇತ್ತಿನ ವಿಷಯ ಪೂರ ಪಂಡಂದಾಂಡ ನಮ್ಮ ಈ ದೇವಸ್ಥಾನದ ಕೆಲಸ ಎಲ್ಲ ಎಡ್ಡೆ ಆವು ಪಂಡದು ಎನ್ನೊಂಜಿ ಅಭಿಪ್ರಾಯ. ಅಂಚೆನೆ ಇತ್ತೆ ಬದಿದ್ದಿನಂಚಿನ ಮಾತೆರೆಗ್ಲ ಯಾನ್ ಪನೊಂದುಲ್ಲೆ ನಾನು ನಮಕ್ ಗೊತ್ತಿತ್ತಿನ ಅಕ್ಲೆಗ್ಲ ನಮ್ಮ ಈ ವಿಷಯನ ಅಕ್ಲೆಗ್ ಮುಟ್ಟಾಂಡ ಅಂಚೆನೆ ನಮ್ಮ ಇತ್ತೆ ಗ್ರೂಪ್ ಮಲ್ತೇರು ಏರ್ ಮಾತು ಉಲ್ಲೇರು ಗಣ್ಯ ವ್ಯಕ್ತಿನಕುಲು ನಮಕ್ ಗೊತ್ತಿತ್ತಿನ ಅಕ್ಲೆ ನೈಕ್ ಆ್ಯಡ್ ಮಲ್ತೊಂದು ಬತ್ತುಂಡ ನೆಕ್ಸ್ಟ್ the meeting ಒಂತೆ ಎಡ್ಡೆ ಅವು ಬೊಕ್ಕ ಮುಲ್ಪ ಆಯ್ನೆಕ್ ಎಂಕ್ ಮಸ್ತ್ ಖುಷಿ. ಈತ ಪಾತ್ರ ಎನ್ನ ಎರಡು ಪಾತ್ರ ಮುಗಿಪೆ.
ಜಯಂತ್ ಕೊಂಡಾಣ, ಸಂದೀಪ್ ಮಹಾಲೆ, ಶಿವರಾಮ್ ಕಾಪಿಕಾಡ್ ಬೊಕ್ಕ ಮಹಿಳಾ ಸಮಿತಿದಕ್ಲು ಸಭೆಟು ಪಾಲ್ಪಡೆದು ತಂಕ್ಲೆ ಸಲಹೆ ಸೂಚನೆ ಕೊರಿಯರು. ಪ್ರಗತಿ ಗಟ್ಟಿ ಬೊಕ್ಕ ಜಾಹ್ನವಿ ಪ್ರಾರ್ಥನೆ ಪಂಡೇರು.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಶ್ರೀಮತಿ ಶಶಿಕಲಾ ಗಟ್ಟಿ ಸಭೆ ನಿತ್ಕೊಂಡು ಸಭೆ ಸ್ಥಾರಿಕೆ ಮಲ್ತೇರು.
ಸಾಯಿಬಾಬಾ ಸೇವಾ ಸಮಿತಿ ಪೂರ್ವ ಪೂರ್ವಭಾವಿ ಸಭೆ ಈ ದಿನ ಬಂದಂಥ ಎಲ್ಲ ಆತ್ಮೀಯರಿಗೂ ನನ್ನ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಅತಿಥಿ ಗಣ್ಯರಾದ ಅಧ್ಯಕ್ಷರಾದ ಜಯಂತ್ ಕೊಂಡಾಣ ಇವರಿಗೆ ನಾನು ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ದಿನೇಶ್ ಶರ್ಮಾ ಇವರು ನಮ್ಮ ಆಡಳಿತ ಮೊಕ್ತೇಸರರು, ಅವರಿಗೆ ಕೂಡ ನಾನು ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಸಂದೀಪ್ ಮಹಾಲಯ ಇವರು ನಾವು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದಾರೆ, ಅವರಿಗೆ ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ PosaKuralನ ವಿದ್ಯಾಧರ್ ಶೆಟ್ಟಿ ಅವರಿಗೆ ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶಿವರಾಮ್ ಕಾಪಿಕಾಡ್ ಇವರು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದಾರೆ, ಅವರಿಗೆ ಕೂಡ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ಸಾಯಿಬಾಬಾ ಸೇವಾ ಸಮಿತಿ ಪಿಲಾರು ಸೋಮೇಶ್ವರ ಇದರ ವಿಜ್ಞಾಪನಾ ಪತ್ರವನ್ನು ನಿಮ್ಮ ಮುಂದೆ. ಆತ್ಮೀಯ ಭಗವದ್ಭಕ್ತ ಮಹಾಶಯರೇ, ಸುಮಾರು ಆರು ದಶಕಗಳಿಂದ ಹಿಂದೆ ನಮ್ಮ ಹಿರಿಯ ತಲೆಮಾರಿನಿಂದ ಆರಾಧನೆ ಮಾಡಿಕೊಂಡು ಬಂದಿರುವ ಆದಿಶಕ್ತಿಯ ಶಕ್ತಿಪೀಠ ಶಕ್ತಿಪೀಠವಿದ್ದು, ಇದು ತಲಾತಲಾಂತರದಿಂದ ನನಗೆ ಬಂದಿದ್ದು, ಈಗ ಪ್ರಸ್ತುತ ನಾನು ಆರಾಧನೆ ಮಾಡಿಕೊಂಡು ಬಂದಿರುತ್ತೇನೆ. ದೇವಿಯ ಅಭಯದ ನುಡಿಯಂತೆ ಹಾಗೂ ಆರೂಢ ಪ್ರಶ್ನೆಯಲ್ಲೂ ಕಂಡುಬಂದಂತೆ ಈ ದೇವಿಗೆ ಬಿಂಬ ಮಾಡಿ ಮನೆಯ ದೇವರ ಗುಡಿಯಲ್ಲಿ ಪ್ರತಿಷ್ಠೆ ಮಾಡಿಕೊಂಡು ಆರಾಧನೆ ಮಾಡುವುದು ಹಾಗೂ ನಲವತ್ತು ದಶಕಗಳ ಕಾಲ ಶಿರಡಿಯಿಂದ ತಂದು ಆರಾಧನೆ ಮಾಡಿಕೊಂಡು ಬಂದಂಥ ಶ್ರೀ ಸಾಯಿಬಾಬಾ ಮೂರ್ತಿ ಇದ್ದು, ಅದನ್ನು ಇನ್ನೂ ಬೇರೆಯೇ ಮೂರ್ತಿ ಮಾಡಿ ಪ್ರತ್ಯೇಕ ಮಂದಿರ ಮಾಡಿ ಆರಾಧನೆ ಮಾಡಿಕೊಂಡು ಬರಬೇಕೆಂದು ಆರೂಢ ಪ್ರಶ್ನೆಯಲ್ಲಿ ಕಂಡುಬಂದಿರುತ್ತದೆ. ಈಗಾಗಲೇ ಈ ಮಂದಿರದ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು, ಈ ಮಂದಿರ ನಿರ್ಮಾಣಕ್ಕೆ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷಗಳಷ್ಟು ಖರ್ಚುಗಳಿದ್ದು, ಊರ ಪರವೂರಿನ ಸದ್ಭಕ್ತರ ಸಹಕಾರದಿಂದ ಮಾಡುವುದೆಂದು ನಿರ್ಣಯಿಸಲಾಗಿದೆ. ಹಾಗೂ ಇದರ ವ್ಯವಸ್ಥೆಗೆ ಶ್ರೀ ಸಾಯಿಬಾಬಾ ಸೇವಾ ಸಮಿತಿಯನ್ನು ಮಾಡಿದ್ದು, ಇದರ ಮೂಲಕ ಮುಂದಿನ ಎಲ್ಲ ಕಾರ್ಯಗಳನ್ನು ಮಾಡಿಕೊಂಡು ಬರುವುದೆಂದು ಒಮ್ಮತದಿಂದ ನಿರ್ ನಿರ್ಣಯಿಸಲಾಗಿದೆ. ಈ ಭಗವದ್ಭಕ್ತ ಕಾರ್ಯಕ್ಕೆ ಎಲ್ಲ ಸದ್ಭಕ್ತರು ಕೈಗೂಡಿ ತನು ಮನ ಧನಗಳಿಂದ ಸಹಾಯ ಮಾಡಿ ಶ್ರೀ ಸಾಯಿಬಾಬರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವೇದಮೂರ್ತಿ ಶ್ರೀ ದಿನೇಶ್ ವೇದಮೂರ್ತಿ ಹಾಗೂ ಶ್ರೀ ದಿನೇಶ್ ಶಾಂತಿ, ಅನುವಂಶಿಕ ಆಡಳಿತ ಮುಕ್ತೇಶ್ವರರು, ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಊರ ಪರವೂರ ಭಕ್ತವೃಂದ, ಶ್ರೀ ಸಾಯಿಬಾಬಾ ಸೇವಾ ಸಮಿತಿ. ಇದು ಫಸ್ಟ್ ಟೈಮ್ ನಾವು ಮಾಡೋದು. ಇನ್ನು ನಾವು ನಮ್ಮ ಫ್ರೆಂಡ್ಸ್ಗಳನ್ನು, ನಮ್ಮ ಊರಿನವರನ್ನು, ಯಾಕಂದರೆ ಇದು ದೇವಸ್ಥಾನ, ದೇವರ ಒಂದು ಇದಕ್ಕೆ ನಾವು ಯಾವುದಕ್ಕೂ ಕೂಡ ನಾವು ಮುಂದೆ ಬರಬೇಕಾಗಿ ತಮ್ಮಲ್ಲಿ ಎಲ್ಲ ನಮ್ಮ ಒಂದು ಮಾತೆಯರಲ್ಲಿ ಕೇಳ್ತಾ ಇದ್ದೇನೆ. ನಮಗೆ ಕೂಡ ತುಂಬ ಸಂತೋಷ. ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಗಬೇಕಾದ್ರೆ ಜನರ ಅಗತ್ಯ ಖಂಡಿತ ಇರಬೇಕು. ಜನ ಮನ ಹಣ ಅಂತ ಹೇಳಿ ಹೇಳೋದಂದರೆ ಅದು ಯಾವ ಈಗ ವಿದ್ಯಾಧರಣ್ಣ ಹೇಳಿದಾಗೆ ಖರ್ಚು ವೆಚ್ಚ ಇಲ್ಲದೆ ನಮ್ಮದೇ ಒಂದು ಈ ಒಂದು ಊರಿನಲ್ಲಿ ಇದ್ದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಮಾಡಿಸ್ಬೋದು. ಅಲ್ಲ ಬೇರೆಯವರಿಂದ ಕೂಡ ಅವರು ಸ್ವಲ್ಪ ಡೊನೇಟ್ ಮಾಡಿ, ಅಲ್ಲ ಯಾರೆಲ್ಲಾದರೂ ಇದು ಮಾಡಿಸಿ ಆದರೂ ನಮ್ಮ ಒಂದು ದೇವಸ್ಥಾನವನ್ನು ಒಳ್ಳೆಯ ರೀತಿ ಮಾಡಿಸಿ ಮಾಡಿ ಮಾಡಲಿಕ್ಕೆ ಒಂದು ಅನುವು ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ವೇದಮೂರ್ತಿ ಅವರು. ಅವರಿಗೆ ನಾನು ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೆ ನಮ್ಮ ಅಧ್ಯಕ್ಷರಾದ ಜಯಂತ್ ಕೊಂಡಾಣ ಅವರಿಗೂ ಹಾಗೂ ನಮ್ಮ ಪ್ರೀತಿಯ ಮಾತೆಯರಿಗೂ ನಾನು ಪ್ರೀತಿಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಕೊಟ್ಟ ಕುದ್ಮುಲ್ ರಂಗರಾವ್ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಛಾಯಾಚಿತ್ರಣಕಾರರು ಇವರು ವಿದ್ಯಾಧರಣ್ಣ ಬಳಗದವರಿಗೂ ಕೂಡ ನಾನು ಪ್ರೀತಿಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.